ವಿಷ್ಣು ತನ್ನ ಪರಮಭಕ್ತ ಪ್ರಹ್ಲಾದನನ್ನ ಹಿರಣ್ಯಕಶಿಪುವಿನಿಂದ ರಕ್ಷಿಸಲು ಉಗ್ರ ನರಸಿಂಹ ರೂಪ ತಾಳಿದ ಕತೆ ನಮಗೆಲ್ಲ ಗೊತ್ತೇ ಇದೆ. ಆದರೆ ವಿಷ್ಣು ನರಸಿಂಹ ರೂಪ ತಾಳಿದ ಆ ಸ್ಥಳ ಯಾವುದು ಅನ್ನೋದು ಗೊತ್ತಾ? ಬನ್ನಿ, ಇಂದಿನ ವಿಡಿಯೋದಲ್ಲಿ ಆ ಸ್ಥಳ ಯಾವುದು ಅಂತ ನೋಡೋಣ. ಅಹಬಿಲಂ ಅಥವಾ ಅಹೋಬಾಲಂ ಆಂಧ್ರ ಪ್ರದೇಶದಲ್ಲಿ ಭೇಟಿ ನೀಡುವ ಅತ್ಯುತ್ತಮ ಸ್ಥಳದಲ್ಲಿ ಒಂದಾಗಿದೆ. ಭಗವಾನ್ ನರಸಿಂಹನ ಪವಿತ್ರ ವಾಸಸ್ಥಾನವಾಗಿದ್ದು, ದಂತಕಥೆಯ ಪ್ರಕಾರ ಭಗವಾನ್ ನರಸಿಂಹನು ಹಿರಣ್ಯಕಶಿಪುವನ್ನು ಕೊಂದು ಪ್ರಹ್ಲಾದನನ್ನು ಉಳಿಸಿದ ಸ್ಥಳ ಇದು ಅಂತ ಹೇಳಲಾಗುತ್ತೆ. ದಟ್ಟವಾದ ನಲ್ಲಮಾಲ ಅರಣ್ಯದ ಮಧ್ಯೆ ಇರುವ ಅಹೋಬಿಲಂ 108 ದಿವ್ಯ ದೇಶಗಳಲ್ಲಿ ಒಂದಾಗಿದ್ದು, ನರಸಿಂಹನನ್ನ 9 ರೂಪಗಳಲ್ಲಿ ಪೂಜಿಸಲಾಗುತ್ತೆ ಮತ್ತು ಮುಖ್ಯ ದೇವಾಲಯದಿಂದ 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಎಲ್ಲ ದೇವಾಲಯಗಳಿಗೆ ಪ್ರತ್ಯೇಕ ದೇವಾಲಯಗಳು ಇರುವುದರಿಂದ ಈ ಸ್ಥಳವನ್ನು ನವನರಸಿಂಹ ಕ್ಷೇತ್ರ ಅಂತ ಕರೆಯಲಾಗುತ್ತೆ. ಜ್ವಾಲಾ ನರಸಿಂಹ, ಅಹೋಬಿಲ ನರಸಿಂಹ, ಮಾಲೋವ ನರಸಿಂಹ, ಕ್ರೋಧ ನರಸಿಂಹ, ಕಾರಂಜ ನರಸಿಂಹ, ಭಾರ್ಗವ ನರಸಿಂಹ, ಯೋಗಾನಂದ ನರಸಿಂಹ, ಛತ್ರವತ ನರಸಿಂಹ ಮತ್ತು ಪಾವನ ನರಸಿಂಹ ಇವು ನರಸಿಂಹನ 9 ರೂಪಗಳು. ಪ್ರಹ್ಲಾದನನ್ನ ರಾಕ್ಷಸ ರಾಜ ಹಿರಣ್ಯಕಶಿಪುವಿನಿಂದ ರಕ್ಷಿಸಲು ಕಾಣಿಸಿಕೊಂಡಿದ್ದು ಇದೇ ಕಂಬದಲ್ಲಿ ಅಂತ ಹೇಳಲಾಗತ್ತೆ. ಇದು ಅಹೋಬಿಲಂನ ಪ್ರಮುಖ ಆಕರ್ಷಣೆಯಾಗಿದೆ. ಈ ಉಗ್ರಸ್ತಂಭಕ್ಕೆ ಚಾರಣವು ಕಿರಿದಾದ ಹಾದಿಯ ಮೂಲಕ ಸಣ್ಣ ಬಂಡೆಗಳಿಂದ ಕೂಡಿದೆ. ಅಹೋಬಿಲಂಗೆ ಭೇಟಿ ನೀಡಲು ಅಕ್ಟೋಬರ್ನಿಂದ ಮಾರ್ಚ್ವರೆಗೆ ಒಳ್ಳೆಯ ಸಮಯ. ಫೆಬ್ರವರಿಯಿಂದ ಮಾರ್ಚ್ ಮಧ್ಯದಲ್ಲಿ ಬ್ರಹ್ಮೋತ್ಸವವನ್ನು ಆಚರಿಸ್ತಾರೆ.